ಈಗ ನೋಡ್ರಿಪ್ಪ, ನಾ ಎಲ್ಲಿ ಹೋಗಕತ್ತೇನೆ ಅಂತ ಹೇಳಿದ್ರೆ ಋತುನ್ ಬೆಟ್ಟಕ್ಕೆ ಹೋಗತ್ತೇನೆ ರೀ ನಸರಪ್ಪ ಜೊತೆ. ನಸರಪ್ಪ ಇಲ್ಲೇ ಸಾಯಿನಗರ ಕಡೆ ಬಂದಾಳ, ಅಲ್ಲೇ ಸಾಯಿನಗರ ಕಡೆ ಹೋಗಿ ಆಕಿ ಗಾಡಿ ಮೇಲೆ ಹತ್ತಿ ಹೋಗೋದು ನೋಡ್ರಿ ಈಗ ಋತುನ್ ಬೆಟ್ಟಕ್ಕೆ. ಈಗ ನೋಡ್ರಿ ಇಲ್ಲೇ ನಸರಪ್ಪ ಬಂದಿದ್ಲ, ಈಗ ನಾವು ಹೋಗಾಕತ್ತೆ ನೋಡ್ರಿ ಗಾಡಿ ಮ್ಯಾಗ. ಫೈನಲಿ ನೋಡ್ರಿ ಈಗ ನಾವೇ ಎಂಟ್ರೆನ್ಸ್ ಇಲ್ಲಿ ಬಂದೇವಿ.
ಇವು ಎಲ್ಲ ಗಾರ್ಡನ್ ಹೋಗ್ರಿ, ಎಲ್ಲಿ ಹೋದ್ರು?
ಬಂದ್ವಿ ನೋಡ್ರಿ ಇಲ್ಲ ಋತುನ್ ಬೆಟ್ಟ ಇಲ್ಲ ಅದಾರ ನೋಡ್ರಿ ಮಮ್ಮಿ ಅವ್ರು. ನೋಡ್ರಿಪ್ಪ ಇಲ್ಲಿ ನಾವು ಒಂದು ಮಸ್ತ್ ಜಾಗಕ್ಕೆ ಹೋಗಕತ್ತೀವಿ. ಆ ಈಗ ನೋಡ್ರಿಪ್ಪ ಇಲ್ಲಿ ನಾವು ಒಂದು ಮಸ್ತ್ ಜಾಗ ಹೋಗಕತ್ತೀವಿ, ನೀವು ಬರ್ರಿ ಅಲ್ಲಿ ನಮ್ಮ ಜೊತೆ ಕರ್ಕೊಂಡು ಹೋಗೋಣ. ಇದು ನೋಡ್ರಿ ಶಾರ್ಟ್ ಕಟ್. ಈಗ ನೋಡ್ರಿ ಇಲ್ಲಿಂತಾನ ಹೋಗಾಕತ್ತೀವಿ ನೋಡ್ರಿ ನಾವು. ಹೋದ ಸತ ಬಂದಾಗ ನೋಡಿದ್ವಿ ನಾವು, ಮತ್ತೊಂದ್ ಸತ ನೋಡ್ರಿ ಏನ. ಈಗ ನೋಡ್ರಿಪ್ಪ ಇಲ್ಲಿ ನಾವೆಲ್ಲಿ ಬಂದೇವು ಅಂತ ಹೇಳಿದ್ರೆ, ನಾವು ಫಸ್ಟ್ ಟೈಮ್ ವ್ಲಾಗ್ ಮಾಡುವಾಗ ಬಂದಿದ್ದಲ್ರಿ, ಇಲ್ಲಿ ಬಂದಿದ್ವಿ ರೀ. ಇಲ್ಲಿಂದ ನಮ್ಮ ಮಸೂತಿ ಕಾಣ್ತೈತಿ, ಮನಿ ಕಾಣ್ತೈತಿ. ನಿಮ್ಗೂ ಈಗೂ ತೋರಿಸ್ತೇನೆ ಬರ್ರಿ. ಇಲ್ಲ ಐತ್ ನೋಡ್ರಿ ನಮ್ಮ ಮಸೂತಿ ಕಾಣಕತ್ತೈತೇನ್ರಿ ನೀವು? ಇಲ್ಲ ಐತ್ ನೋಡ್ರಿ, ಇದು ಕಾಣಕತ್ತೈತಲ್ರಿ ಪೂರ್ತಿ ನಮ್ಮ ಉಣ್ಕಲ್ ನೋಡ್ರಿ. ನಮ್ಮ ಮಸೂತಿ ಇಲ್ಲಿ ಕಾಣಕತ್ತೈತಿ ನೋಡ್ರಿ ನಿಮ್ಗೆ. ಅದ
बैरल के बाजू तीसरा कने वो अंकल मसीद है।
ಅಲ್ಲಿ ಚರ್ಚ್ ಐತಿ. ಇದು ನೋಡ್ರಿ ನೀರ್ ಕಾಣಕತ್ತೈತಲ್ಲ, ಇದು ನಮ್ಮ ಉಣ್ಕಲ್ ಕೆರಿ ರೀ. ಎಷ್ಟು ಮಸ್ತ್ ಕಾಣಿಸ್ತೈತಿ ನೋಡ್ರಿ ಇಲ್ಲಿಂದ. ಮಮ್ಮಿ ಮಮ್ಮಿ ಅವು ನಾವ್ ಅಲ್ಲಿ ಹೋಗಿ ಎಲ್ಲ ನೋಡ್ಕೊಂಡ್ ಬರೋಷ್ಟ್ರೊಳಗೆ ದೇವ್ರು ಬಂದಾವಲ್ಲ ಇಲ್ಲಿ. ಹಾ ದೇವ್ರು ನೋಡ್ರಿ ಈಗ ಇಲ್ಲ ಅದಾರ ನೋಡ್ರಿ ಬೇಬಿ ಫಾತಿಮಾ ಅವ್ರಿ. ಅವ್ರಗ ಹೇಳಿಕೆ ಹೇಳಾಕತ್ತಾರ ಇಲ್ಲಿ. ಇಲ್ಲಿ ಕಾಟೆ ಪೀರ ಅಂತ ದೇವ್ರ ಅದಾರ್ರಿ, ಅವ್ರಗ ಭೇಟಿಯಾಗಿ ಮತ್ತೆ ಇಲ್ಲಿ ಏನ್ ಮಾಡಾಕತ್ತಾರ ಅಂತ ಹೇಳಿದ್ರೆ ಹೇಳಿಕೆ ಹೇಳಾಕತ್ತಾರ್ರಿ. ಈಗ ನೋಡ್ರಿ ಬಿ ಪಿ ಫಾತಿಮಾ ಅವ್ರ ಹೇಳಿಕೆ ಹೇಳಿದಾತ, ಈಗ ಹೋಗಾಕತ್ತಾರ ನೋಡ್ರಿ ಅವ್ರು.
दोनों खोल को बैठ पकड़ना ए साले।
ಇಲ್ಲ ನೋಡ್ರಿ ದೇವ್ರು ಇಲ್ಲಿ ಬರ್ತಾರ, ಕಾಂತೆ ಪೀರ ಅವ್ರ ಭೇಟಿ ಹಾಕಾರ, ಮತ್ತೆ ಒಂದ್ ಸ್ವಲ್ಪ ಹೇಳಿಕೆ ಹೇಳ್ತಾರ, ಆಮೇಲೆ ಹೋಗ್ತಾರ್ರಿ. ಈಗ ನಾವು ಹೋಗಾಕತ್ತೀವಿ ನೋಡ್ರಿ. ಈಗ ಇದೆಲ್ಲ ಪೂರ್ತಿ ಖಾಲಿ ಆಕೈತ್ರಿ. ಮತ್ತೆ ಈಗ ನಾನು ನಸರಪ್ಪ ಅಲಿಶಾನು ಶಿಮು ಹೋಗ್ತೀವ್ರಿ ಈಗ ಮನಿಗೆ. ಅಲ್ಲಿ ಹೋಗಿ ಮತ್ತೆ ಏನೇನ್ ಮಾಡ್ತೇವೆ ಅನ್ನೋದು ಕಂಟಿನ್ಯೂ ನೋಡಂತ್ರಿ. ಮತ್ತೆ ಇನ್ನೊಂದ್ ಮೇನ್ ಏನಂತ ಹೇಳಿದ್ರಿ, ಇಲ್ಲಿ ಊಟಕ್ಕೆ ಹಾಕಿಸ್ತಾರ್ರಿ. ಎಲ್ಲಾರು ಊಟ ಮಾಡಿ ದೇವ್ರಿಗೆ ನೋಡ್ಕೊಂಡ್ ಹೋಗ್ತಾರ ನೋಡ್ರಿ. ಅದ ಈಗ ಒಬ್ಬೊಬ್ರು ಖಾಲಿ ಮಾಡಾಕತ್ತಾರ. ಆಮೇಲೆ ಎಷ್ಟು ತುಂಬಿತ್ತು, ಈಗ ನೋಡ್ರಿ ಹೆಂಗ್ ಖಾಲಿ ಖಾಲಿ ಆಗಾಕತೈತಿ. ಈಗ ನೋಡ್ರಿಪ್ಪ ಮಳಿನೂ ಸ್ಟಾರ್ಟ್ ಆಗ್ಬಿಟ್ಟೈತಿ. ನಾವ್ ನೋಡ್ರಿ ಇಲ್ಲಿ ಅರ್ಧ ರಸ್ತೆಗೆ ಬಂದೇವ್ರಿ ಈಗ. ಅಲ್ಲೇನೋ ಮ್ಯಾಲ ಐತಲ್ರಿ, ಅಲ್ಲೆಲ್ಲ ಅದು ಜೋಕಾಲಿ ಜೋಕಾಲಿ ಅವೆಲ್ಲ ಜೋಕಾಲಿ ಅವೆಲ್ಲ ಇದ್ವು ರೀ.
ಜೋಕಾಲಿ
ಅಲ್ಲಿ ಹೋಗ್ಬೇಕಾಗಿತ್ತು, ಆದ್ರ ಹೋಗಿಲ್ಲ ರೀ, ಟೈಮ್ ಒಂದಾಗ್ಬಿಟ್ಟಿತ್ತು ಅದಕ್ಕೆ. ಈಗ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣಂತ್ರಿ. ನೋಡ್ರಿ ನಮ್ಮ ಉಣ್ಕಲ್ ಎಲ್ಲ ಕಾಣಿಸ್ತೈತ್ರಿ ಇಲ್ಲಿ. ಆಗ ತೋರ್ಸಿ ನಮ್ಮ
ಉನ್ಕಲೆಲ್ಲ ಇಡೀ ಹುಬ್ಳಿಗ ಕಾಣಿಸ್ತೈತ್ ನಮ್ದು. ಹಸಿರು ಬಸ್ ಸ್ಟ್ಯಾಂಡ್ ಕಾಣಿಸ್ತೈತಿ ಅಲ್ಲಿ.
ಹೌದ್ರಿ, ಇಡೀ ಹುಬ್ಳಿನ ಕಾಣಿಸ್ತೈತಿ, ಸೊಳ್ಳೆ ಹೊಲ್ದು ಕರ್ತೈತಿ. ಆದ್ರೆ ನಾವ್ ಇಲ್ಲಿಂದ ನೋಡಿಲ್ಲ, ಅಲ್ಲಿಂದ ನೋಡಿದ್ವಿ ನಾವು.
ಅಲ್ಲಿಂತ್ರ ನಮ್ಗೂ ಉನ್ಕಲ್ ಕಾಣಿಸ್ತೈತಿ ಹಿಂದ್ಲಿಂತ್ರ.
ಹಾ ಇಲ್ಲಿಂದ ಎಲ್ಲ ಹುಬ್ಳಿ ಕಾಣಿಸ್ತೈತ್ರಿ. ಗೇಟ್ ಬಂದೈತಿ ನೋಡ್ರಿ ಇಲ್ಲಿ ಈಗ.
ಹಿಂದ್ಲಿಂತ್ರ ನೋಡಿದ್ರ ಹೋಗಿ ಗ್ರಾಮರ್ ಮಿಸ್ಟೇಕ್.
ಈಗ ನೋಡ್ರಿ ಅವ್ರೆಲ್ಲರೂ ಅಲ್ಲಿ ಕೆಳಗಿಂತ ಹೋಗಾಕತ್ತಾರ. ಯಾಕಂತ ಹೇಳಿದ್ರೆ ಅವ್ರ ಕಾರ್ ತಗೊಂಡ್ ಬಂದಿದ್ರ ಅದ್ರಲ್ಲಿ ಇಳ್ಸ್ಯಾರ. ನಾವೆಲ್ಲ ಗಾಡಿ ತಗೊಂಡ್ ಹೋಗಿವಿ. ಈಗ ನೋಡ್ರಿಪ್ಪ ನಾವು ಹೋಗಾಕತ್ತೇವಿ, ಬಾಬಾ ಅವ್ರ ಗಾಡಿ ಮುಂದೈತಿ, ನಾವಿಲ್ಲಿ ಹಿಂದೆ ದೇವ್ರಿ. ಮತ್ತ ಅವ್ರ ನಮ್ಮ ಮಮ್ಮಿ ಪಪ್ಪ ಅವ್ರೆಲ್ಲಾರು ಕೆಳಗೆ ಇಳಿದ್ ಬರ್ತ ಕಾರ್ನಾಗ ಬರ್ತಾರ್ರಿ ಅವ್ರು. ಈಗ ನಾವು ಫಸ್ಟ್ ಹೋಗಾಕತ್ತೀವಿ ನೋಡ್ರಿ ಇಲ್ಲಿ, ಅಂದ್ರೆ ಸೆಕೆಂಡ್ ಹೋಗಾಕತ್ತಿ. ಬಾಯ್. ಅಲ್ಲೈತ್ ನೋಡ್ರಿ ನಮ್ ನಸ್ರಾಪ ಅವ್ರ ಮನಿ, ಇದ ಕಟ್ಟಾಕತ್ತಿದ್. ಈಗ ನೋಡ್ರಿ ನಾವಿಲ್ಲೇ ಬಂದ್ ಇಳೋದಕ್ಕೂ ಮಳೆ ಅಂತೂ ಜೋರ್ ಐತ್ರಿ. ಪಪ್ಪ ಅವ್ರ ಈಗ ಬಂದಾರ ನೋಡ್ರಿ.
तुझे ಬನ್ರಿ.
ಈಗ ನೋಡ್ರಿ ಗುಡಿಂತ ಮನಿಗಂತ ಬಂದ್ವಿ. ಈಗ ಮತ್ತೆ ವ್ಯಾಪಾರ ಸ್ಟಾರ್ಟ್ ಮಾಡೇವಿ ನೋಡ್ರಿ ನಾವೀಗ. ನಮ್ಮ ಅಂಗಡಿ ನೋಡ್ರಿ ಈಗ ತೆಗ್ಯಾಕತ್ತಾರ. ಯಾಕಂತ ಹೇಳಿದ್ರ ಇವತ್ತು ಹೋಗೋದ್ರಿ ಮನಿಗೆ, ಅದಕ್ಕೆ ಇವತ್ತು ಅಂಗಡಿ ಲಾಸ್ಟ್ ನೋಡ್ರಿ. ಇವತ್ತು ನಮ್ಮ ಅಂಗಡಿ ಹಚ್ಚೋದು. ಇವತ್ತೊಂದ್ ದಿವ್ಸ ಎಷ್ಟು ಎಂಜಾಯ್ ಮಾಡ್ತಾರೆ ಅಷ್ಟು ಮಾಡ್ಕೊಂಡ್ ಬಿಡೋಣ. ದೇವ್ರು ಬರಾಕತ್ತಾರ್ರಿ ಈಗ, ಬರ್ಲಿ ರೀ. ಈಗ ಬೆಟ್ಟ ಇಳಿದು ಈಗ ಬರಾಕತ್ತಾರ್ರಿ, ಗುಡ್ಡ ಇಳಿದು ಸಾರಿ. ಈಗ ಬಂದಾರ ನೋಡ್ರಿ ಬಿಬಿ ಫಾತಿಮಾ ಅವ್ರು. ಬೆಳಿಗ್ಗೆ ಹೋದವ್ರು ಈಗ ಬಂದಾರ ನೋಡ್ರಿ ವಾಪಸ್. ಈಗ ಬಂದ್ ಕುಂದಿರ್ತಾರ್ರಿ. ಕುಂತ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಬಿಸ್ತಾರ್ರಿ ಬಿಬಿ ಫಾತಿಮಾ ಅವ್ರು. ಅದ್ ಎದಕ್ಕಂತ ಹೇಳಿ ಮುಂದೆ ಹೇಳ್ತೀನಿ. ಈಗ ನೋಡ್ರಿಪ್ಪ ಲಾಸ್ಟ್ ನಾನು ವರ್ಷ ಯಾಸ್ಮೀನ ದೇವ್ರಿಗೆ ಫಾತೆ ಕೊಡ್ಸಕ್ ಹೋಗಾಕತ್ತೀವ್ರಿ ಈಗ. ಏ ತಡೀಲಿ, ನಾ ಚಪ್ಲಿ ಬಿಡ್ತೇನಿ. ಈಗ ನೋಡ್ರಿಪ್ಪ ನಾವ್ ಇಲ್ಲಿ ಇಲ್ಲಿ ಪಾನಿಪುರಿ ತಿನ್ನಾಕ ಬಂದೇವ್ರಿ. ಈಗ ನೋಡ್ರಿಪ್ಪ ಇಲ್ಲೇ ಪಾನಿಪುರಿ ತಿಂದ ಮತ್ತ ಎಗ್ ರೈಸ್ ಕಟ್ಟಿಸ್ಕೊಂಡ್ ಹೋಗಾಕತ್ತೀವಿ ನೋಡ್ರಿ ಈಗ ನಾವು ಮನಿಗೆ. ಮಳೆ ಅಂತೂ ಸಿಕ್ಕಾಪಟ್ಟೈತ್ರಿ. ಬರ್ರಿ ಹೋಗೋಣ, ಎಲ್ಲ ತಿಂದಿದ್ದಾತೇನ, ನಡೀರಿ ಈಗ ಮನಿಗೆ. ಈಗ ನೋಡ್ರಿಪ್ಪ ನಾವಿಲ್ಲ ಒಂದ್ ಸ್ವಲ್ಪ ಮನಿಗ್ ಬಂದು ಹೋಗಾಕತ್ತೀವಿ ನೋಡ್ರಿ ಈಗ ಎಗ್ ರೈಸ್ ಕಟ್ಟಿಸ್ಕೊಂಡ್. ಈಗ ಜಸ್ಟ್ ನೋಡ್ರಿ ದೇವ್ರು ಗುಡ್ಡ ಅಂತ ಬಂದ್ ಇಲ್ಲಿ ಬಂದಿದ್ರ, ಮತ್ತೆ ಈಗ ದೇವ್ರ ಎದ್ದಾವ್ರಿ ನೋಡ್ರಿ. ಬೆಳಾಕತ್ತಾವ್ರಿ ದೇವ್ರಿಗೆ ಎದ್ದು ಇಲ್ಲೇ ಬರ್ತಾರ ನೋಡ್ರಿ. ಇದೊಂದ್ ಲಾಸ್ಟ್ ಸವಾರಿ ರೀ ಅವ್ರದ್ದು, ಮತ್ತ ಮುಂದಿನ ವರ್ಷ. ಈಗ ನೋಡ್ರಿಪ್ಪ ಬಿಬಿ ಫಾತಿಮಾ ಅವ್ರ ಈ ವರ್ಷದ ಲಾಸ್ಟ್ ಸವಾರಿ ನೋಡ್ರಿ ಇದವ್ರ. ಮಳಿ ಒಂದ್ ಬರಾಕತ್ ನೋಡ್ರಿಪ್ಪ ಇದು. ಈಗ ನೋಡ್ರಿಪ್ಪ ಈಗ ಎಲ್ಲಾರು ಪಲ್ಲಂಗ್ ತಗೊಂಡ್ ಹೋಗಾಕತ್ತೀವ್ರಿ ನಾವ್ ಮನಿಗೆ.
ದೋ ಮಿನಿಟ್ ಬ್ರೇಕ್, ದೋ ಮಿನಿಟ್ ಬ್ರೇಕ್ ಬ್ರೇಕ್.
ಈಗ ನೋಡ್ರಿ ಬಿಬಿ ಫಾತಿಮಾ ಅವ್ರ್ಗ ತಗೊಂಡ್ ಬರುವಾಗ ಹೆಂಗ್ ತಗೊಂಡ್ ಬಂದಿದ್ರಿ, ಈಗ ಹೋಗುವಾಗ ಹಂಗ ತಗೊಂಡ್ ಹೋಗಾಕತ್ತಾರ್ರಿ. ಈಗ ನೋಡ್ರಿಪ್ಪ ಎಲ್ಲಾರು ಹೋಗಾಕತ್ತೇವ್ ನೋಡ್ರಿ ನಾವು ಅವ್ರ ಹಿಂದಿಂದ.
The next day.
ನೋಡ್ರಿಪ್ಪ ನಿನ್ನೆ ಅಂತ ನನ್ನ ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ನಿನ್ನೆ ಅಂಗಡಿ ಅದನ್ನೆಲ್ಲ ತೊಗೊಂಡ್ ಬಂದೇವ್ರಿ. ಮತ್ತು ಇವತ್ತಲ್ಲೇ ಹೋಗಿ ನೋಡಿದ್ರೆಲ್ಲ ಬಣ ಬಣಕಂತ ಹೆಂಗೆ ಕಾಣಕತ್ತೈತೆ ನೋಡ್ಕೊಂಡು ಬರೋಣ ಅಂತ ಬರ್ರಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಅಂಗಡಿ ಹೆಂಗೆ ಕಾಣಕತ್ತೈತೆ, ಹಾಕುವಾಗ ಎಷ್ಟು ಖುಷಿ ಆಗಿತ್ತು. ಹೋಗಿ ತಗೊಂಡು ಹೋಗುವಾಗ ಭಾಳ ಇದಾಗತ್ತೈತ್ರಿ ನೋಡ್ರಿ. ಅದು ಎಲ್ಲ ತೆಗ್ದಾರ್ರಿ. ಈಗ ನಾ ಎಲ್ಲಿ ಹೋಗಾಕತ್ತೀನಿ ಅಂತ ಹೇಳಿದ್ರೆ ಮಮ್ಮಿ ಅವ್ರು ಬರಾಕತ್ತಾರ ಈಗ ಆಟೋದೊಳಗೆ. ಅವ್ರ ಜೊತೆ ಕಂಪ್ಯೂಟರ್ ಕ್ಲಾಸಿಂದ ಬಗ್ಗೆ ಕೇಳ್ಕೊಂಡ್ ಬರಾಕ್ ಹೋಗಾಕತ್ತೀನಿ ನಾನು. ಬರ್ಲಿ ರೀ ಅವರು. ಬಂದ್ರು ನೋಡ್ರಿ ಅವ್ರ ಆಟೋದೊಳಗೆ. ನಾನು ಇಲ್ಲಿ ದಾದಿ ಮನೆಯೊಳಗೆ ಇದ್ದೆ, ಈಗ ಹೋಗಾಕತ್ತೇನೆ ನೋಡ್ರಿ.
ಇಲ್ಲಿ ನೋಡ್ರಿ, ನಾವ್ ಇಲ್ಲಿಗೆ ಬಂದೇವಿ ಈಗ. ಬರ್ರಿ ನೋಡೋಣ ಏನೇನು ಐತಿ ಏನೇನಿಲ್ಲ ಅಂತ ಹೇಳಿ. ನಾನು ಕಲಿಬೇಕಂತ ಇಂಟ್ರೆಸ್ಟ್ ಕೊಡಕತ್ತೀನಿ. ಬರ್ರಿ ಈಗ. ಈಗ ನೋಡ್ರಿಪ್ಪ, ನಾವು ಅದ ಕಂಪ್ಯೂಟರ್ ಕ್ಲಾಸಿಂದ ಇದನ್ನೆಲ್ಲ ಕೇಳ್ಕೊಂಡೆ ಮತ್ತೆ ಈಗ ಅಡ್ಮಿಷನ್ ಮಾಡಿಸ್ ಬಂದೇವ್ರಿ. ನಾಳಿಂದ ಸಂಜೆ ಮುಂದೆ ಕಂಟಿನ್ಯೂ ಹೋಗೋದು ನೋಡ್ರಿ. ಸಂಜೆ ಮುಂದೆ ಅಂದ್ರೆ ನಾವು ಸ್ಕೂಲ್ ಇರ್ತೈತಲ್ಲ, ಸ್ಕೂಲ್ ಬಿಟ್ಟಾದ್ಮೇಲೆ ಸಂಜೆಗೆ ಆರು ಗಂಟೆ ಅಂತ ಎಂಟು ಗಂಟೆವರೆಗೆ ಕ್ಲಾಸಸ್ ಇರ್ತಾವ್ರಿ. ಹೋಗಿ ಬರ್ತೇನೆ ಅಂತ ರೀ. ಇವತ್ತಂತ ಹೋಗಿ ಅಡ್ಮಿಷನ್ ಮಾಡಿಸ್ ಬಂದಾರೆ. ಈಗ ಹೋಗತ್ತೆ ನೋಡ್ರಿ ನಡ್ಕೊಂತಾನೆ. ಇಲ್ಲೇ ಫಸ್ಟ್ ದಾದಿ ಅಂಗಡಿಗೆ ಹೋಗ್ತೇವೆ, ಆಮೇಲೆ ನಮ್ಮ ತಾಜ್ ನಗರಕ್ಕೆ ಹೋಗ್ತೇವೆ. ಬರ್ರಿ ಹೋಗಿ. ಮಳೆ ಒಂದು ಸ್ಟಾರ್ಟ್ ಆಗತ್ತಲ್ಲ ಮಮ್ಮಿ, ಜೋರ ಬರಾಕತ್ತೈತೆ ಜಿಟಿ ಜಿಟಿ. ಈಗ ನೋಡ್ರಿಪ್ಪ, ನಾವಿಲ್ಲೇ ಮನೆಗೆ ಬಂದೇವಿ. ಈಗ ನನ್ನ ಅರ್ಬಿ, ನನ್ನ ಬ್ಯಾಗ್ ಮತ್ತು ನನ್ನ ಬೂಟ್ ಅದನ್ನೆಲ್ಲ ತಗೊಂಡು ಈಗ ಹೋಗಾಕತ್ತೆ ನೋಡ್ರಿ ನಮ್ಮ ಮನೆಗೆ. ಮಮ್ಮಿ, ಸ್ಕೂಲಿಗೆ ಹೋಗಾಕತ್ತಿದ್ದೆ ನಾನು, ಬೆಳಿಗ್ಗೆ ಜ್ವರ ಬಂದಿದ್ದು ನನಗೆ. ಹಾಂ, ಅದು ಈಗ ನೋಡ್ರಿಪ್ಪ, ಮೊಹರಮ್ ಮುಗ್ದೈತಿ. ಮತ್ತು ಈಗ ಕಂಟಿನ್ಯೂ ಸ್ಕೂಲಿಗೆ ಹೋಗ್ಬೇಕು. ಸೊ I hope ನಿಮಗೆ ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣಂತ್ರಿ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.